ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬದುಕುವುದನ್ನು ಕಲಿಯಬೇಕು: ವೆಂಕಟೇಶ್ ಬಂಡಿವಡ್ಡರ್ ಹೇಳಿಕೆ. ಕುಕನೂರು ಪಟ್ಟಣದ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡ್ತಾ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಎಲ್ಲರ ಬದುಕಿಗೆ ಜೀವನಕ್ಕಾಗಿ ದಾರಿ, ಪ್ರತಿಯೊಬ್ಬ ವ್ಯಕ್ತಿಯನ್ನ ರೂಪಿಸುವ ಮಹಾನ್ ಶಕ್ತಿ ಎಂದರೆ ಅದು ಗುರುಗಳು. ಶಾಲೆಯಲ್ಲಿ ಶಿಕ್ಷಕ ಶಿಕ್ಷಕಿಯರು ಕಲಿಸುವ ಪಾಠ, ನೀಡುವ ಮಾರ್ಗದರ್ಶನ, ತೋರುವ ಜ್ಞಾನದ ಬೆಳಕು ಎಲ್ಲರ ಬದುಕಿಗೂ ಭದ್ರ ಬುನಾದಿ ಹಾಕಿಕೊಡುತ್ತದೆ, ಸಾಧನೆಯ ಹಾದಿಯನ್ನ ತೋರಿಸುತ್ತದೆ ಮತ್ತು ಗುರುಗಳ ಮಾರ್ಗದರ್ಶನದೊಂದಿಗೆ ಭವಿಷ್ಯವನ್ನ ರೂಪಿಸುತ್ತದೆ. ಗುರುಗಳಲ್ಲಿ ಪ್ರತಿಯೊಬ್ಬರು ಜೀವನದಲ್ಲಿ ಶಿಸ್ತು, ವರ್ತನೆಯಿಂದ, ಗುರುವಿನಿಂದ ಜ್ಞಾನದ ಹಸಿವನ್ನ ವಿದ್ಯಾರ್ಥಿಗಳು ಇಂಗಿಸಿಕೊಳ್ಳಬೇಕು. ಗುರುಗಳು ಹೇಳಿದ ವಿಚಾರಗಳನ್ನು ಆಲಿಸಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬದುಕುವುದನ್ನು ಕಲಿಯಬೇಕು ಎಂದು ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ ವೆಂಕಟೇಶ ಬಂಡಿವಡ್ಡರ್ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಗುರು ಜೀವನದ ಬದುಕಿಗೆ ಶಕ್ತಿ. ಪ್ರತಿಯೊಬ್ಬರ ಜೀವನದಲ್ಲಿ ಹೆತ್ತವರಿಗೆ ಇರುವಷ್ಟು ಉನ್ನತ ಸ್ಥಾನ ಗುರುಗಳಿಗೂ ಇದೆ ಎಂದು ಶ್ರೀ ಗವಿಸಿದ್ದೇಶ್ವರ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಸವಣ್ಣಮ್ಮ ಅಳಲೆಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ನಂತರ ಶಾಲಾ ಶಿಕ್ಷಕರಿಗೂ ಹಾಗೂ ಶಿಕ್ಷಕಿಯರಿಗೂ ಕೆಲವೊಂದು ಕ್ರೀಡೆಗಳನ್ನು ಆಡಿಸುವುದರ ಮೂಲಕ ವಿದ್ಯಾರ್ಥಿಗಳು ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ಉಡುಗೊರೆಗಳನ್ನು ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ RD Rathod, NT Sajjan, VB Katte, Basavaraj Lakshani, VR Hiremath, DD Jogannanavar ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Channayya Hiremath, NKS TV4 news, Kukanur.
ಅಂತಕ್ಕಂಥದ್ದು ಒಂದು ಬೆಲೆ ಅಂತಕ್ಕಂಥದ್ದು ಸಿಗುತ್ತದೆ. ಆ ಗುರುವನ್ನು ನೀವು ಪಡ್ಕೋಬೇಕು. ಕೇವಲ ಪಾಠ ಹೇಳ್ತಕ್ಕಂಥ ಶಿಕ್ಷಕರೇ ಗುರುಗಳಷ್ಟೇ ಅಲ್ಲ, ನಾನಾ ರೀತಿಯಲ್ಲಿ ನಿಮಗೆ ಮಾರ್ಗಗಳನ್ನು ತೋರಿಸಿರ್ತಕ್ಕಂಥವ್ರು ಕೂಡ ಗುರುಗಳೇ ಆಗುತ್ತಾರ. ಈಜು ಬರಲಿಲ್ಲಪ್ಪ ಅಂತಂದ್ರೆ ಈಜು ಕಲಿಸುವವನು ಗುರುವೇ, ಹೌದಾ? ನಿಮ್ಗೆ ನಡೆಯಕ್ ಬರಲಿಲ್ಲಪ್ಪ ಅಂತಂದ್ರೆ ನಿಮ್ಗೆ ನಡೆಸುವವನು ಗುರುವೇ. ಆ ರೀತಿಯೊಳಗ ನಮ್ಮ ಭಾವನೆಗಳನ್ನ ಇಟ್ಕೊಂಡಪ್ಪ ಅಂತಂದ್ರೆ ನಾವು ಕೂಡ ಸರ್ವಪಲ್ಲಿ ರಾಧಾಕೃಷ್ಣರಂತೆ ಎಲ್ಲರ ಪ್ರೀತಿಗೆ ಮೆಚ್ಚುಗೆಯಾಗಿ ಆದರ್ಶ ಶಿಕ್ಷಕರಾಗಿ ಅವರಂತೆ ಈ ದೇಶದ ಉಪರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿಯಾಗಿ ಈ ದೇಶವನ್ನ ಜಗತ್ತಿನಲ್ಲಿ ಉತ್ತುಂಗ ಶಿಖರಕ್ಕೆ ಕೊಂಡೊಯ್ಯಲಿಕ್ಕೆ ಸಾಧ್ಯವಾಗುತ್ತದೆ. ಇದು ಯಾವಾಗ? ನಮಗೊಬ್ಬ ಗುರು ಸಿಕ್ಕಾಗ, ಗುರುವಿನ ಗುಲಾಮನಾದ್ಮೇಲೆ ಗುರು ಹೇಳಿರ್ತಕ್ಕಂಥ ವಿಚಾರಗಳನ್ನ ಅನುಕರಣೆ ಮಾಡಿಕೊಂಡ ಮೇಲೆ, ಅವುಗಳನ್ನು ಪಾಲಿಸಿದ ಮೇಲೆ ಹಿಂಗಾಗ್ಲಿಕ್ಕೆ ಸಾಧ್ಯವಾಗುತ್ತದೆ. ಇದನ್ನ ಸರಿ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಇವರಂತೆ ಇರ್ತಕ್ಕಂಥ ಒಂದು ಪ್ರಯತ್ನವನ್ನಾದ್ರೂ ಕೂಡ ನಾವು ಮಾಡಬೇಕು. ಗುರುಗಳು ಹೇಳ್ತಕ್ಕಂಥ ವಿಚಾರಗಳನ್ನ, ವಿಷಯಗಳನ್ನ ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ಒಳ್ಳೆಯ ಒಂದು ಆದರ್ಶ ವಿದ್ಯಾರ್ಥಿಗಳಾಗಿ ಬದುಕ್ತಕ್ಕಂಥ ಕೆಲಸವನ್ನ ಕಟ್ಟಿಕೊಳ್ಬೇಕು. ನೋಡಿ, ಇಂದಿನ ಬಾಲಕ ಮುಂದಿನ ನಾಯಕ ಅಂತ ಹೇಳ್ತಾನ. ಯಾಕೆ ಇದ್ರಲ್ಲಿ ಎಷ್ಟೋ ಜನರು ಇವತ್ತಿನ ದಿವಸ ನೀವೆಲ್ಲರೂ ಏನ್ ಮಾಡಿದ್ರಿ? ಪಾಠ ಮಾಡಿದ್ರಿ. ಆ ಪಾಠ ಮಾಡ್ತಕ್ಕಂಥ
ಶಿಕ್ಷಕರ ದಿನಾಚರಣೆ ಮಾಡಿದ್ರೆ ಮಾತ್ರ ನನ್ನ ದಿನಾಚರಣೆಯನ್ನ ಮಾಡದೆ ಆಗತ್ತ ಅಂತ ಹೇಳಿದ್ರು.
ಅಂದಿನಿಂದ ಇಂದಿನವರೆಗೆ ಶಿಕ್ಷಕ ದಿನಾಚರಣೆಯನ್ನು ಮಾಡ್ಕೊಂತ ಬಂದರ. ನೀವು ಕೂಡ ಇವತ್ತು ನಮ್ಮೆಲ್ಲರ ಹುಟ್ಟುಹಬ್ಬವನ್ನು ಮಾಡಿರಿ. ಯಾರ್ಯಾರು ಯಾವಾಗ ಮಾಡ್ತಾರ ಅನ್ನೋದು ಗೊತ್ತಾಗಂಗಿಲ್ಲ. ಆದ್ರೆ ಇವತ್ತು ಮಾತ್ರ ಒಟ್ಟಿಗೆ ಎಲ್ಲಾ ಶಿಕ್ಷಕರ ಹುಟ್ಟುಹಬ್ಬವನ್ನ ಮಾಡಿ ಮತ್ತು ನಮ್ಮ ಸಿಹಿ ಕೊಟ್ಟಿರಿ, ವಿಶ್ರಾಂತಿಯನ್ನು ನೀಡಿರಿ. ನಿಮ್ಮೆಲ್ಲರಿಗೂ ಇನ್ನೊಮ್ಮೆ ವಿದ್ಯಾರ್ಥಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೂ ಧನ್ಯವಾದವನ್ನು ಹೇಳುತ್ತಾ, ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆಯನ್ನು ತಿಳಿಸಿ.